ಸರ್ಕಾರಕ್ಕೆ ವಸತಿ ಇಲಾಖೆಯ ಆಡಿಯೋ ಬಾಂಬ್ ಈಗ ಸಂಕಷ್ಟವನ್ನ ತಂದಿದೆ. ಹೈಕಮಾಂಡ್ ಅಂಗಳ ತಲುಪಿದೆ ಈಗ BR Patil ಅವರ ಆಡಿಯೋ. ಸರ್ಕಾರಕ್ಕೆ ವಸತಿ ಇಲಾಖೆಯ ಆಡಿಯೋ ಬಾಂಬ್ ಈಗ ಸಂಕಷ್ಟವನ್ನ ತಂದಿದೆ. ಸದ್ಯ ಈ ವಿಚಾರ ಹೈಕಮಾಂಡ್ ಅಂಗಳ ತಲುಪಿದೆ. ಭ್ರಷ್ಟಾಚಾರದ ಆಡಿಯೋ ವೈರಲ್ನಿಂದ ಹೈಕಮಾಂಡ್ ಅಲರ್ಟ್ ಆಗಿದ್ದಾರೆ. BR Patil ಆಡಿಯೋ ಬಗ್ಗೆ ವರದಿಯನ್ನ ಕೇಳಿದ್ದಾರೆ ಕೈ ಹೈಕಮಾಂಡ್ ನಾಯಕರು. ಆಡಿಯೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರೀಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಉಸ್ತುವಾರಿ ಸುರ್ಜೇವಾಲಾಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಏನಾಯ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋದಕ್ಕೆ. ಆದ್ರಿಂದ ಸಿಎಂ ಮತ್ತು ಡಿಸಿಎಂಗೆ ಕರೆ ಮಾಡಿ ಮಾಹಿತಿಯನ್ನ ಕೇಳಿದ್ದಾರೆ ಸುರ್ಜೇವಾಲಾ. ಹೆಚ್ಚಿನ ಮಾಹಿತಿಯನ್ನ ಪಡೆದು ವರದಿಯನ್ನ ನೀಡ್ತೇನೆ ಅನ್ನೋದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರಂತೆ. ಆ ಮೂಲಕವಾಗಿ ಕಾಂಗ್ರೆಸ್ಸಿನ ಹಿರಿಯ ಶಾಸಕರಾಗಿರುವಂತಹ BR Patil ಅವರು ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ದುಡ್ಡು ಕೊಟ್ರೆ ಮಾತ್ರ ಮನೆ ಕೊಡ್ತಾರೆ ಅನ್ನುವಂತ ಮಾತನ್ನ, ಆರೋಪವನ್ನ ಸ್ವತಃ ವಸತಿ ಸಚಿವರಾಗಿರುವಂತಹ zameer ahmed Khan ಅವರ ಪಿ ಆಗಿರುವಂತ ಸರ್ಫರಾಜ್ ಜೊತೆ ಮಾತನಾಡಿರುವಂತ ಆಡಿಯೋ ಒಂದೀಗ ಕಾಂಗ್ರೆಸ್ ಮನೆಯಲ್ಲಿ ಸಾಕಷ್ಟು ಪ್ರಶ್ನೆ ಮತ್ತು ಕೋಲಾಹಲ ಕಾರಣ ಆಗ್ತಿದೆ. ವಿಪಕ್ಷ ಕೂಡ ಇದನ್ನ ಅಸ್ತ್ರವಾಗಿ ಬಳಕೆ ಮಾಡಿದೆ. ಈ ಮೂಲಕವಾಗಿ ಹಲವು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಿದೆ. ಯಪ್ಪ, ಏನಿದು ಹಿಂಗಾಗ್ತಾ ಇದೆಯಾ ವಸತಿ ಇಲಾಖೆಯಲ್ಲಿ? ಈ ಮೂಲಕವಾಗಿ ಈಗ ಹೈಕಮಾಂಡ್ ನಾಯಕರ ಅಂಗಳ ತಲುಪಿದೆ. ಹಾಗಾಗಿ ಹೈಕಮಾಂಡ್ ನಾಯಕರು ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲಾ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಏನಾಗ್ತಿದೆ, ಈಗಾಗಲೇ ದೊಡ್ಡ ಮಟ್ಟಕ್ಕೆ ಸದ್ದಾಗ್ತಿದೆ, ವಸತಿ ಇಲಾಖೆಯಲ್ಲಿ ಏನಾಗ್ತಿದೆ, ಈ ರೀತಿಯಾಗಿ ಭ್ರಷ್ಟಾಚಾರ, ಲಂಚವತಾರ, ದುಡ್ಡು ಕೊಟ್ರೆ ಮಾತ್ರ ಮನೆ ಸಿಗ್ತಾ ಇದೆ ಅನ್ನುವಂಥ ವಿಚಾರ ಇಡೀ ರಾಜ್ಯಾದ್ಯಂತ ಕೊತ ಕೊತ ಆಗ್ತಿದೆ. ಆ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕೇಳಿದ್ದಾರೆ. ಹೀಗಾಗಿನೇ ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮತ್ತು ಡಿಸಿಎಂಗೆ ಸುರ್ಜೇವಾಲಾ ಅವರು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆಯುವಂತ ಕೆಲಸ ಮಾಡಿದಾರಂತೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ದುರ್ಗೇಶ್, ಕಾಂಗ್ರೆಸ್ಸಿನ ಗೃಹಗತಿ ಯಾಕೋ ಸರಿ ಇಲ್ಲ ಅನ್ಸ ಕಾಣಿಸುತ್ತೆ. ಯಾಕಂದ್ರೆ ಕಾಲ್ತುಳಿತ ಪ್ರಕರಣ, ಸಾಲು ಸಾಲು ಅನೇಕ ಪ್ರಕರಣಗಳು ಈಗಾಗಲೇ ಸಂಕಷ್ಟ ತಂದಿದೆ. ಅದರ ನಡುವೆ ಈಗ ಆಡಿಯೋ ಬಾಂಬ್ ಬಂದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿದೆ. ಈಗ ಹೈಕಮಾಂಡ್ ನಾಯಕರ ಅಂಗಳ ತಲುಪಿದೆಯಲ್ಲ, ಏನ್ ಏನು ಯಾವ್ಯಾವ ವಿಚಾರವನ್ನ ಕೇಳಿದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಸಮಜಾಯಿಷಿ ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಂತಾ ಇದೆ ಈಗ ಸಿಎಂ ಮತ್ತು ಡಿಸಿಎಂ ಎಲ್ಲರೂ ಸೇರಿ?
ಎಸ್ ಅಖಿಲೇಶ್, ಏನು ವಸತಿ ಇಲಾಖೆಯ ಒಂದು ಆಡಿಯೋ ವೈರಲ್ ಆಗಿರುವಂತದ್ದು, ಗೋಲ್ಮಾಲ್ ಆಡಿಯೋ, ಭ್ರಷ್ಟಾಚಾರ ಆಗಿದೆ, ಒಂಬೈನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ಒಂದು ಲಂಚವನ್ನ ಪಡೆದು ಮನೆಯನ್ನ ನೀಡಲಾಗಿದೆ ಅನ್ನುವಂತ ಆರೋಪವನ್ನ ಆಡಳಿತ ಪಕ್ಷದ ಹಿರಿಯ ಶಾಸಕರಾಗಿರುವಂತಹ BR Patil ಅವರೇ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಅದರಲ್ಲೂ ಕೂಡ BR Patil ಅವರ ಜೊತೆಗೆ ಮಾತಾಡಿರುವಂತದ್ದು ವಸತಿ ಇಲಾಖೆಯ ಆಪ್ತ ಕಾರ್ಯದರ್ಶಿ ಸರ್ಫರಾಜ್. ಹೀಗಾಗಿ ಇಲಾಖೆಯ ಗುಟ್ಟನ್ನ BR Patil ಅವರು ಈಗ ಸಾರ್ವಜನಿಕವಾಗಿ ತೆರೆದಿಟ್ಟಿದ್ದಾರೆ. ಅದರ ಜೊತೆಗೆ ಸರ್ಕಾರಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಿರುವಂತದ್ದಲ್ಲದೆ ಬಿಜೆಪಿಗೆ ದೊಡ್ಡ ಅಸ್ತ್ರವನ್ನ ನೀಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೇಳಿರುವಂತದ್ದು. ಸಿಎಂ ಮತ್ತು ಡಿಸಿಎಂ ಅವರಿಗೆ ಖುದ್ದು ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕರೆ ಮಾಡಿ ಮಾಹಿತಿಯನ್ನ ಕೊಡಿ ಅನ್ನುವಂತ ಮಾತನ್ನ ಹೇಳಿದ್ದಲ್ಲದೆ ಸರ್ಕಾರಕ್ಕೆ ಯಾಕೆ ಪದೇ ಪದೇ ಮುಜುಗರ ತರುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಅಂತ ಅಸಮಾಧಾನವನ್ನ ಕೂಡ ಹೊರ ಹಾಕಿರುವಂತದ್ದು. ಯಾಕಂದ್ರೆ ಸರ್ಕಾರ ಮೊನ್ನೆ ನಿನ್ನೆ ಅಷ್ಟೇ ನಡೆದಂತ ಕ್ಯಾಬಿನೆಟ್ ಸಭೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೇಂದ್ರ ಸರ್ಕಾರದಂತೆ ನೀಡ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಗ್ರೀನ್ ಸಿಗ್ನಲ್ ಅನ್ನ ನೀಡಿತ್ತು. ಅದರ ಜೊತೆಗೆ ಮುಸ್ಲಿಮರಿಗೆ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ನೆನೆದುಕೊಳ್ಳುತ್ತೆ ಅನ್ನೋದನ್ನ ಬಿಜೆಪಿ ಆರೋಪವನ್ನ ಕೂಡ ಮಾಡಿತ್ತು. ಅದರ ನಡುವೆ ಇದೀಗ ವಸತಿ ಇಲಾಖೆಯಿಂದಲೇ ಒಂದು ದೊಡ್ಡ ಹಗರಣ, ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಆಗೋದ್ರ ಜೊತೆಗೆ ಬಿಜೆಪಿಗೆ ಒಂದು ದೊಡ್ಡ ಅಸ್ತ್ರವನ್ನ ನೀಡಲಾಗಿದೆ ಅನ್ನೋ ಅಸಮಾಧಾನ ಇರೋದ್ರಿಂದ
ದುರ್ಗೇಶ್, ಜೊತೆಯಲ್ಲಿ ಇತ್ತೀಚೆಗಷ್ಟೇ ಕಾಲ್ತುಳಿತ ಪ್ರಕರಣದಲ್ಲಿ ಹೈಕಮಾಂಡ್ ನಾಯಕರು ಕ್ಲಾಸ್ ಅನ್ನ ತಗೊಂಡ್ಕೊಂಡಿದ್ರು ರಾಜ್ಯದ ನಾಯಕರಿಗೆ. ಮತ್ತೊಂದ್ ಕಡೆಯಲ್ಲಿ ಈಗ ಆಡಿಯೋ ಏನೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ವಸತಿ ಸಚಿವ zameer ahmed Khan ಅವರ ರಾಜೀನಾಮೆಗೂ ಕೂಡ ಬಿಜೆಪಿ ಪಟ್ಟು ಹಿಡಿದಿದೆ. ಹೀಗಾಗಿ ಮುಂದಿನ ನಡೆ ಏನಿರ್ಬೋದು ಸಿಎಂ ಮತ್ತು ಡಿಸಿಎಂದು ಅಂತ?
ಖಂಡಿತ ಅಖಿಲೇಶ್, ರಾಜ್ಯದಲ್ಲಿ ನಡೆದಂತಹ ಆರ್ ಸಿ ಬಿ ಅಭಿಮಾನಿಗಳ ಸಂಭ್ರಮೋತ್ಸವದಲ್ಲಿ ನಡೆದಂತಹ ಒಂದು ಅವಘಡದಲ್ಲಿ ಹನ್ನೊಂದಕ್ಕೂ ಹೆಚ್ಚು ಜನರು ಸತ್ತಿದ್ರು. ಅದರಲ್ಲಿ ಕೂಡ ಸರ್ಕಾರದ ವೈಫಲ್ಯವೇ ಎದ್ದು ಕಾಣ್ತಾ ಇತ್ತು. ಅದರಲ್ಲೂ ಕೂಡ ಹೀಗಾಗಿ ಸರ್ಕಾರಕ್ಕೆ ಬಿಜೆಪಿಗಳು ಚಾಟಿ ಬೀಸುವಂತ ಕೆಲಸವನ್ನ ಮಾಡ್ತಾ ಇದ್ವು. C M Siddaramaiah, D C M D K Shivakumar ಅವರ ರಾಜೀನಾಮೆಗೆ ಒತ್ತಾಯವನ್ನ ಮಾಡಿತ್ತು. ಅದರ ನಡುವೆ ಈಗ ಏನು ವಸತಿ ಇಲಾಖೆಯ ಒಂದು ಆರೋಪ ಕೇಳಿ ಬರ್ತಾ ಇದೆ, ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇರೋದ್ರಿಂದ ಸರ್ಕಾರಕ್ಕೆ ಪದೇ ಪದೇ ಮುಜುಗರ ತರ್ತಿದ್ರಿ ಅನ್ನುವಂತ ನಿಟ್ಟಿನಲ್ಲಿ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸುರ್ಜೇವಾಲಾ ಅವರಿಗೆ ಸಿಎಂ ಅವರು ಕಾಲ್ ಮಾಡಿದಾಗ ನನಗೆ ಈ ಈಗಷ್ಟೇ ನಮಗೆ ಮಾಹಿತಿ ಬಂದಿದೆ, ಈ ಒಂದು ಮಾಹಿತಿಯನ್ನ ನಾವು ಶಾಸಕರ ಜೊತೆಗೆ ಕೇಳಿಕೊಂಡು ಯಾವ ರೀತಿ ಮುಂದಿನ ಕ್ರಮಗಳನ್ನ ತೆಗೆದುಕೊಂಡು ಅನ್ನುವ ವರದಿಯನ್ನ ಕೊಡಬೇಕು, ಆ ನಿಟ್ಟಿನಲ್ಲಿ ನಾವು ಮುಂದಿನ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ಸಿಎಂ ಅವರು ಕೂಡ ಇದೀಗ ಆ ಸುರ್ಜೇವಾಲಾ ಅವರಿಗೆ ಮಾಹಿತಿಯನ್ನು ನೀಡಿರುವಂತದ್ದು. ಈ ಒಂದು ಪದೇ ಪದೇ ಸರ್ಕಾರಕ್ಕೆ ಮುಜುಗರ ತರುವಂತ ಕೆಲಸಗಳನ್ನ ಮಾಡ್ತಿರೋದ್ರಿಂದ ಹೈಕಮಾಂಡ್ ಕೂಡ ರಾಜ್ಯ ಸರ್ಕಾರದ ಮೇಲೆ ಸಿಎಂ ಮತ್ತು ಡಿಸಿಎಂ ಮೇಲೆ ಗರಂ ಆಗಿರುವಂತದ್ದು.
ಎಸ್
ಅಖಿಲೇಶ್.
ಎಸ್ ಧನ್ಯವಾದಗಳು ದುರ್ಗೇಶ್ ನಾಯ್ಕ್ ತಮ್ಮೆಲ್ಲ ಮಾಹಿತಿಗೆ.